ಮತ್ತೆ ಆಕ್ಟಿವ್ ಆದ್ರ ನಿಷೇಧಿತ ಪಿಎಫ್‌ಐ ಸದಸ್ಯರು? ಭಾರಿ ಅನುಮಾನವನ್ನ ಹುಟ್ಟಿಸ್ತಾ ಇದೆ miss fire case. Vamanjoor revolver miss fire ಪ್ರಕರಣ. ಈ ಪ್ರಕರಣದಲ್ಲಿ ಬಳಕೆಯಾದಂತಹ ಪಿಸ್ತೂಲ್ ಅಕ್ರಮವಾದದ್ದು. ಹಾಗಾದ್ರೆ ಮತ್ತೆ ಆಕ್ಟಿವ್ ಆದ್ರ ನಿಷೇಧಿತ ಪಿಎಫ್‌ಐನ ಸದಸ್ಯರು? ಲೈಸೆನ್ಸ್ ಇಲ್ಲದೆ 9 ಎಂಎಂ ಪಿಸ್ತೂಲ್ ಬಳಸಿದ್ದಂತಹ ಬದ್ರುದ್ದೀನ್, ನಿಷೇಧಿತ ಪಿಎಫ್‌ಐ ಸದಸ್ಯ ಬದ್ರುದ್ದೀನ್ನಿಂದ ಪಿಸ್ತೂಲ್ ಬಳಕೆಯಾಗಿದೆ. ಲೈಸೆನ್ಸ್ ಇಲ್ಲದೆ 9 ಎಂಎಂ ಪಿಸ್ತೂಲ್ ಬಳಸಿದ್ದಂತಹ ಬದ್ರುದ್ದೀನ್, ವಾಮಂಜೂರ್ನಲ್ಲಿ ಗುಜರಿ ಇಟ್ಕೊಂಡಿರುವಂತಹ ಬದ್ರುದ್ದೀನ್ ಪಿಎಫ್‌ಐ ಇಂಡಿಯಾದ ಸಕ್ರಿಯ ಕಾರ್ಯಕರ್ತನಾಗಿದ್ದ. ಮತ್ತೋರ್ವ ಸದಸ್ಯ ಇಮ್ರಾನ್ ಪಿಸ್ತೂಲ್ ಕೊಡಿಸಿದ್ದ ಕುರಿತಾಗಿ ಈಗ ಮಾಹಿತಿ ಇದೆ. ಹಾಗಾದ್ರೆ ನಿಷೇಧಿತ ಪಿಎಫ್‌ಐ ಸಂಘಟನೆಯ ಸದಸ್ಯರು ಮತ್ತೆ ಆಕ್ಟಿವ್ ಆಗಿದ್ದಾರಾ? ಭಾರಿ ಅನುಮಾನವನ್ನ ಹುಟ್ಟಾಕ್ತಾ ಇದೆ ಈ misfire case. Vamanjoor revolver misfire ಪ್ರಕರಣದ ತನಿಖೆಗಿಳಿದಂತಹ ಸಂದರ್ಭದಲ್ಲಿ ಮಾಹಿತಿಗಳು ಬರ್ತಾ ಇದೆ. ಮಿಸ್ಫೈರ್ ಪ್ರಕರಣದಲ್ಲಿ ಏನೋ ಪಿಸ್ತೂಲನ್ನ ಬಳಸಿದ್ರು, ಆ ಬಳಕೆಯಾದಂತಹ ಪಿಸ್ತೂಲ್ ಅಕ್ರಮವಾದಂಥದ್ದು. ನಿಷೇಧಿತ ಪಿಎಫ್‌ಐ ಸದಸ್ಯ ಬದ್ರುದ್ದೀನ್ ಲೈಸೆನ್ಸ್ ಇಲ್ಲದೆ 9 ಎಂಎಂ ಪಿಸ್ತೂಲ್ನನ್ನ ಬಳಸಿದ್ದ. ಕೇರಳದಿಂದ ಪಿಸ್ತೂಲ್ ತರಿಸಿ ಬದ್ರುದ್ದೀನ್ಗೆ ಇಮ್ರಾನ್ ನೀಡಿದ್ದ. ಅಕ್ರಮವಾಗಿ ಗನ್ ಇಟ್ಕೊಂಡು ಆಕ್ಟಿವ್ ಆದ್ರ ಹಾಗಾದ್ರೆ ಪಿಎಫ್‌ಐ ಸದಸ್ಯರು? ಜನವರಿ 6ರ ಘಟನೆಯ ಬೆನ್ನಲ್ಲೇ ಮತ್ತಷ್ಟು ಸ್ಫೋಟಕ ಮಾಹಿತಿಗಳು ಬಹಿರಂಗ ಆಗ್ತಾ ಇದೆ. ಗನ್ ಮಿಸ್ಫೈರ್ ಆಗಿ ಧರ್ಮಗುರು ಸಫಾನ್ಗೆ ತಗಲುತ್ತೆ, ಹೊರಗೆ ಬಂದ್ರೆ ಆಪತ್ತು ಅಂತ ಕಥೆ ಕಟ್ಟಿದ್ದ ಬದ್ರುದ್ದೀನ್. ಆಟಿಕೆ ಪಿಸ್ತೂಲ್ ಅಂತ ಅನ್ಕೊಂಡೆ ಅಂತ ಹೇಳಿದ್ರು ಸಫಾನ್. ಸಫಾನ್ ಕೂಡ ನಿಷೇಧಿತ ಪಿಎಫ್‌ಐ ಸದಸ್ಯ ಎಂಬ ಮಾಹಿತಿ ಈಗ ಸಿಗ್ತಾ ಇದೆ. ಎಫ್ಎಸ್ಎಲ್ ವರದಿಯಲ್ಲಿ ಸಫಾನ್ ಹೇಳಿಕೆ ಸುಳ್ಳು ಅಂತ ಪತ್ತೆಯಾಗಿದೆ. ಅಕ್ರಮ ಪಿಸ್ತೂಲ್ ಇಟ್ಕೊಂಡು ಅದರ ಬಗ್ಗೆ ಈಗ ಪೊಲೀಸರು ತನಿಖೆಗೆ ಇಳಿದಿದ್ದಾರೆ, ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ.
ನಮ್ಮ ಇಂಟ್ರೋಗೇಷನ್ ಮಾಡುವಾಗ ಅವರು ನಮ್ಮಲ್ಲಿ ಹೇಳಿದರು, ಇಲ್ಲ ನಮಗೆ ಈ ರೀತಿ ಹೇಳಲಿಕ್ಕೆ ಅವರು ಫೋರ್ಸ್ ಮಾಡಿದರು, ಬಟ್ ಆದರೆ ಈ ವೆಪನ್ ನಂದು ಇಲ್ಲ. ನಂತರ ನಾವು ಬದ್ರುದ್ದೀನ್ಗೆ ನಾವು ನಮ್ಮ ಕಸ್ಟಡಿಗೆ ತಗೊಂಡು ಇಂಟ್ರೋಗೇಟ್ ಮಾಡಿದ್ದೀವಿ. ಆವಾಗ ಅವರು ಒಪ್ಕೊಂಡಿದ್ದಾರೆ ದಟ್ ಈ ವೆಪನ್ ಇವರಿಗೆ ಸುಮಾರು ಒಂದು ದಿವಸ ಹಿಂದೆ ಒಬ್ಬ ಇಮ್ರಾನ್ ಅಂತವರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರು ಕೊಟ್ಟಿದ್ದಾರೆ. ಆ್ಯಂಡ್ ಮಧ್ಯಾಹ್ನ ಈ ರೀತಿ ಇನ್ಸಿಡೆಂಟ್ ಆಗಿದೆ. ಈ weapon unlicensed weapon, country made pistol ಇದು. ಆ್ಯಂಡ್ ಇವರಿಗೆ ಕೆಲವು ದಿವಸ ಹಿಂದೆ ಇಮ್ರಾನ್ಗೆ ಒಬ್ಬ ಕೇರಳನ ಮೂಲತಃ ಅವರನ್ನು ಕೊಟ್ಟಿದ್ದಾರೆ. ನಮ್ಮ ತಂಡ ಅವರಿಗೆ ಕೂಡ ಈಗ ಹಿಡಿಗೆ ಹೋಗಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾವು ವಾಮಂಜೂರ್ ಸ್ಟೇಷನಲ್ಲಿ ಒಂದು ಆರ್ಮ್ಸ್ ಆ್ಯಕ್ಟ್ ಮತ್ತು ಗ್ರೀವಿಯಸ್ ಇಂಜುರಿ.
ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್, ಗನ್ ಮಿಸ್ಫೈರ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಅಪ್ಡೇಟ್ ಸಿಗ್ತಾ ಇದೆ, ಪೊಲೀಸ್ ಹೇಳ್ತಾ ಇರೋದೇನು?
ವೀಣಾ, ಹೌದು, ಒಂದು ಮಿಸ್ಫೈರ್ ಪ್ರಕರಣ ಏನಿದೆ ಇದು ಬಹಳಷ್ಟು ಆಯಾಮಗಳಲ್ಲಿ ಈಗ ಚರ್ಚೆಗೆ ಕಾರಣ ಆಗಿರುವಂತದ್ದು ಮತ್ತು ಪೊಲೀಸರ ತನಿಖೆಗೆ ಆಯಾಮಗಳು ಕೂಡ ಹಲವು ಹಂತಗಳನ್ನ ಪಡೆದಿರುವಂತದ್ದು. ಪ್ರಮುಖವಾಗಿ ಮೊದಲಿಗೆ ಅವರೊಂದು ಡ್ರಾಮಾ ಮಾಡಿದ್ರು. ಅಂದ್ರೆ ನಾನೇ ಸ್ವತಃ ಸಫ್ವಾನ್, ಧರ್ಮಗುರು ಸಫ್ವಾನ್ ಇದ್ದಾನೆ, ತಾನೇ ಸ್ವತಃ ಒಂದು ಆಟಿಕೆ ಪಿಸ್ತೂಲ್ ಅಂತ ಅದನ್ನ ಹೊಡ್ಕೊಂಡೆ, ಅದರಿಂದ ಇದಾಯ್ತು ಅನ್ನುವಂಥದ್ದು. ಆದ್ರೆ ರಿಪೋರ್ಟ್ ನಲ್ಲಿ ಬಹಳ ದೂರದಿಂದ ಆದಂತ ಫೈರ್ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗಿತ್ತು. ಹಾಗಾಗಿ ಹೆಚ್ಚಿನ ವಿಚಾರಣೆ ನಡೆಸಿದಾಗ ಇದು ಸ್ವತಃ ಬದ್ರುದ್ದೀನ್ ಬೇರೆ.
ಎಸ್ ಭರತ್, ತಮ್ಮ ವಾಯ್ಸ್ ಸರಿಯಾಗಿ ರೀಚ್ ಆಗ್ತಾ ಇಲ್ಲ, ಮತ್ತೆ ಮಾಹಿತಿಯನ್ನ ಪಡಿತೀನಿ. ಕೇರಳದಿಂದ ಪಿಸ್ತೂಲ್ ತರಿಸಿ ಇಮ್ರಾನ್ ಬದ್ರುದ್ದೀನ್ಗೆ ನೀಡಿದ್ದ. ಅಕ್ರಮವಾಗಿ ಗನ್ ಇಟ್ಕೊಂಡು ಈಗ PFI ಸದಸ್ಯರು ಆಕ್ಟಿವ್ ಆದ್ರ ಅಂತಹ ಅನುಮಾನ ಬರ್ತಾ ಇದೆ. ಆ ನಿಟ್ಟಿನಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಹಲವಾರು ಆಯಾಮಗಳಲ್ಲಿ ತನಿಖೆಗೆ ಇಳಿದಿದ್ದಾರೆ ಪೊಲೀಸರು. ಜನವರಿ 6ರ ತಾರೀಕು ನಡೆದಂತಹ ಒಂದು ಘಟನೆ, ಆ ಘಟನೆಯ ಹಿನ್ನೆಲೆಯಲ್ಲಿ ಸ್ಫೋಟಕ ಮಾಹಿತಿಗಳು ಈಗ ಒಂದೊಂದಾಗಿ ಬಹಿರಂಗ ಆಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.